ಮಾನವ ಕುಲ ತಲೆ ತಗ್ಗಿಸುವಂತಹ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ, ನೀವು ನೋಡ್ತಾ ಇದ್ದೀರಾ ಕನ್ನಡ ಜನಶ್ರೀ ನ್ಯೂಸ್. ಎಸ್, ಇಂದು ನಾವು ನಿಮಗೆ ತೋರಿಸಲು ಹೊರಟಿರುವಂತಹ ಸ್ಟೋರಿ ಮಾನವ ಕುಲ ಅಷ್ಟೇ ಅಲ್ಲದೆ ಪ್ರತಿಯೊಬ್ಬರ ಕಣ್ಣಂಚಿನಲ್ಲಿಯೂ ನೀರು ಭರಿಸುವಂತಹ ಘಟನೆ. ಐದು ವರ್ಷದ ಪುಟ್ಟ ಬಾಲಕಿ, ಆ ಪುಟ್ಟ ಬಾಲಕಿಗೆ ಸಮಾಜದಲ್ಲಿನ ಆಗು ಹೋಗುಗಳ ಘಟನೆಗಳ ಬಗ್ಗೆ ಏನೂ ಅರಿವಿಲ್ಲ. ತನ್ನ ಕುಟುಂಬಸ್ಥರಾದ ತಂದೆ ತಾಯಿ ಮಡಿಲಲ್ಲಿ ಪ್ರೀತಿಯಿಂದ ಬೆಳೆಯಬೇಕಾಗಿದ್ದ ಮಗು ಅದು. ನೀಚ ಕಾಮುಕನ ಕೃತ್ಯದಿಂದ ಈಗ ಆ ಮಗು ಕಣ್ಣು ಮುಚ್ಚಿದೆ. ಬಿಹಾರ್ ಮೂಲದ ವ್ಯಕ್ತಿಯೋರ್ವ ತನ್ನ ಕಾಮ ಚೇಷ್ಟೆ ತೀರಿಸಿಕೊಳ್ಳಲು ಮಗುವನ್ನ ಬೆಳ್ಳಂ ಬೆಳಗ್ಗೆನೆ ಅಪಹರಿಸ್ತಾನೆ. ನಂತರ ಆ ಮಗುವನ್ನ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅತ್ಯಾಚಾರವೆಸಗಲು ಪ್ರಯತ್ನ ಮಾಡ್ತಾನೆ. ಮಗುವಿನ ಚೀರಾಟ ಕೂಗಾಟ ಕೇಳಿದಂತಹ ಸಾರ್ವಜನಿಕರು ಆ ನಿರ್ಜನ ಪ್ರದೇಶದತ್ತ ದೌಡಾಯಿಸ್ತಾರೆ. ಮಗುವಿನ ಕಿರಿಚಾಟದಿಂದ ಎಚ್ಚೆತ್ತಂತಹ ಸ್ಥಳೀಯರು ಆತನನ್ನ ಹಿಡಿಯಲು ಮುಂದಾಗ್ತಾರೆ. ಅಷ್ಟರಲ್ಲಿಯೇ ಆ ನೀಚ ಕಾಮುಕ ಮಗುವಿನ ಕತ್ತು ಹಿಸುಕಿ ಕೊನೆ ಉಸಿರೆಳೆಸಿರ್ತಾನೆ. ಈ ಕೃತ್ಯ ನಡೆಯುತ್ತಿದ್ದಂತೆ ಎಚ್ಚೆತ್ತುಕೊಂಡ ಕಾಮುಕ ಸ್ಥಳದಿಂದ ಪರಾರಿಯಾಗಲು ಪ್ರಯತ್ನ ಪಡ್ತಾನೆ. ಆದ್ರೆ ನಮ್ಮ ಸಾರ್ವಜನಿಕರು ಬಿಡ್ಬೇಕಲ್ಲ, ಆತ ಪರಾರಿಯಾಗಲು ಯತ್ನಿಸುತ್ತಿದ್ದಂತೆ ಸಾರ್ವಜನಿಕರು ಆತನನ್ನ ಹಿಡಿದು ಅಶೋಕ್ ನಗರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಎಸ್, ಈ ಘಟನೆ ನಡೆದಿರೋದು ಹುಬ್ಬಳ್ಳಿಯಲ್ಲಿ. ಇಂತಹ ಅಮಾನುಷ ಘಟನೆಗೆ ಸಾಕ್ಷಿಯಾಗಿರೋದು ಅಶೋಕ್ ನಗರ ಪೊಲೀಸ್ ಠಾಣೆ. ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರವನ್ನ ಛೋಟಾ ಮುಂಬೈ ಎಂದೇ ಕರೆಸಿಕೊಳ್ಳುತ್ತಿತ್ತು. ಅಪರಾಧ ಕೃತ್ಯಗಳಿಗೆ ಎಗ್ಗಿಲ್ಲದೆ ಸಾಗುತ್ತಿದ್ದಂತಹ ನಗರ ಯಾವುದು ಅಂದ್ರೆ ಅದು ಹುಬ್ಬಳ್ಳಿ ಧಾರವಾಡ. ಈಗ ಐದು ವರ್ಷದ ಪುಟ್ಟ ಬಾಲಕಿಯನ್ನ ಅಪಹರಿಸಿ ಅತ್ಯಾಚಾರಕ್ಕೆ ಯತ್ನ ಮಾಡಿ ಕೊಲೆ ಮಾಡಿರುವುದು ಕೂಡ ಹುಬ್ಬಳ್ಳಿ ಧಾರವಾಡದ ಅಪರಾಧ ಕೃತ್ಯಗಳಿಗೆ ಸಾಕ್ಷಿಯಾಗಿದೆ. ಅನ್ಯ ರಾಜ್ಯಗಳಿಂದ ಬರುವಂತಹ ಬಿಹಾರಿಗಳು ತಮ್ಮ ಬದುಕನ್ನ ಕಟ್ಟಿಕೊಳ್ಳಲು ಹುಬ್ಬಳ್ಳಿ ಧಾರವಾಡ ಎಂಬ ಅವಳಿ ನಗರವನ್ನ ಆಯ್ಕೆ ಮಾಡಿಕೊಳ್ತಾರೆ. ಇಲ್ಲಿ ಅನೇಕ ಬಿಲ್ಡರ್ಗಳು ಕೂಡ ತಮ್ಮ ಕಟ್ಟಡ ಕಾಮಗಾರಿಗಳಿಗೆ ಬೇಕಾಗುವಂತಹ ಬಿಹಾರಿ ಮೂಲದ ವ್ಯಕ್ತಿಗಳನ್ನ ಕರೆತರುತ್ತಾರೆ. ಕೆಲಸವಾದ ಬಳಿಕ ಅವರನ್ನ ಮರಳಿ ಊರಿಗೆ ಕಳಿಸುವುದಿಲ್ಲ, ಬದಲಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿಯೇ ನೆಲೆ ಊರುವಂತೆ ಮಾಡ್ತಾರೆ.
ಇದರಿಂದ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರದಲ್ಲಿ ಬೀಡು ಬಿಟ್ಟಿರುವಂತಹ ಬಿಹಾರಿ ಮೂಲದ ವ್ಯಕ್ತಿಗಳಿಂದ ಅನೇಕ ನೀಚ ಕೃತ್ಯಗಳು ನಡೆಯುತ್ತಿವೆ. ಈ ಕೃತ್ಯಕ್ಕೆ ನಿನ್ನೆ ನಡೆದಿರುವುದು ಒಂದು ಸಣ್ಣ ಘಟನೆ. ಇದು ಸಣ್ಣ ಘಟನೆ ಅಂತ ಬಿಂಬಿಸಲು ಸಾಧ್ಯವೇ ಇಲ್ಲ. ಇದು ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಇಡೀ ರಾಜ್ಯದಲ್ಲಿಯೇ ಸಂಚಲನ ಸೃಷ್ಟಿಸಿರುವಂತಹ ಸುದ್ದಿ. ಎಸ್, ನಾವು ಹದಿನೈದು ವಯಸ್ಸು, ಇಪ್ಪತ್ತು ವಯಸ್ಸು ವೃದ್ಧರ ಮೇಲೆ ಅತ್ಯಾಚಾರ ಪ್ರಕರಣಗಳನ್ನ ನೋಡಿದ್ದೇವೆ. ಆದ್ರೆ ಇಲ್ಲಿ ಬಿಹಾರ್ ಮೂಲದ ವ್ಯಕ್ತಿ ರಿತೇಶ್ ಕುಮಾರ್ ಎಂಬುವವನು ಐದು ವರ್ಷದ ಬಾಲಕಿಯನ್ನ ಬೆಳ್ಳಂ ಬೆಳಗ್ಗೆಯೇ ಚಾಕ್ಲೇಟ್ ಕೊಡಿಸುವ ನೆಪದಲ್ಲಿ ಮಗುವನ್ನ ಅಪಹರಿಸ್ತಾನೆ. ಈ ಅಪಹರಣದ ದೃಶ್ಯಗಳು ಪಕ್ಕದಲ್ಲಿರುವಂತಹ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುತ್ತದೆ. ಮಗುವನ್ನ ಅಪಹರಿಸಿದಂತಹ ಕಾಮುಕ ರಿತೇಶ್ ಕುಮಾರ್ ಮಗುವನ್ನ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ತಾನೆ. ಅಲ್ಲಿಂದ ಮಗು ಕಿರಿಚಾಡುವ ಸದ್ದನ್ನ ಕೇಳಿದ ಸ್ಥಳೀಯರು ಸ್ಥಳಕ್ಕೆ ಆಗಮಿಸ್ತಾರೆ. ನಂತರ ಅಶೋಕ್ ನಗರ ಠಾಣೆಯ ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾರೆ. ಕೂಡಲೇ ಕಾರ್ಯಪ್ರವೃತ್ತರಾದಂತಹ ಅಶೋಕ್ ನಗರ ಠಾಣೆಯ ಪೊಲೀಸರು ಆರೋಪಿಯನ್ನ ಬಂಧಿಸ್ತಾರೆ. ಬಂಧನದ ನಂತರ ಆತನನ್ನ ಇಂಟ್ರಾಗೇಷನ್ಗೆಂದು ಠಾಣೆಗೆ ಕರೆದೊಯ್ದಾಗ ಆತ ತಪ್ಪೊಪ್ಪಿಕೊಳ್ಳಲು ನಿರಾಕರಿಸ್ತಾನೆ. ಈತನನ್ನ ಸೈಕೋಪಾತ್ ಎಂದು ಪೊಲೀಸರು ಬಿಂಬಿಸ್ತಾರೆ. ಈತ ಡ್ರಗ್ಸ್ ಪೆಡ್ಲರ್ ಅಥವಾ ಡ್ರಗ್ಸ್ ಸೇವನೆ ಮಾಡಿದ್ದನ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಈತನ ಬಂಧನದ ನಂತರ ಎಲ್ಲ ಸ್ಥಳೀಯರು ಸೇರಿದಂತೆ ಅಕ್ಕಪಕ್ಕದ ಏರಿಯಾದ ಜನರು ಕೂಡ ಅಶೋಕ್ ನಗರ ಠಾಣೆಯ ಮುಂದೆ ಜಮಾಯಿಸ್ತಾರೆ. ಪ್ರತಿಭಟನೆಯನ್ನ ತಕ್ಷಣಕ್ಕೆ ಕೈಗೊಳ್ತಾರೆ. ಪೊಲೀಸ್ ಠಾಣೆ ಎದುರು ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗುತ್ತೆ. ಆರೋಪಿಯನ್ನ ನಮ್ ಕೈಗೆ ಕೊಡಿ, ನಾವು ಅವನ್ನ ಸಾಯಿಸ್ತೀವಿ, ನಮ್ಗೆ ಕಾನೂನಿನ ಮೇಲೆ ನಂಬಿಕೆ ಇಲ್ಲ ಅಂತ ಮಹಿಳೆಯರು ಘಂಟಾಘೋಷವಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾರೆ.
ಕೊಡಿಸ್ರಿ, ಈಗ ಕೊಡಿಸ್ತೀರಿ ಏನ? ಕೈ ಕೇಸ್ ರಫಾ ದಫಾ ಮಾಡ್ತಿರೋ, ಮುಚ್ಚ ಹಾಕ್ತೀರಿ ನೀವು ಕೇಸ ಹಾಕ್ರಿ. ಭಾರತ ದೇಶದೊಳಗ ಹೆಣ್ಣು ಮಕ್ಕಳು ಹುಟ್ಟಬಾರದು, ಇದು ಹುಟ್ಟಬಾರದು. ಹುಟ್ಟಿದ್ರಿ ಈ ಪರಿಸ್ಥಿತಿ, ಅದು ಬಡ್ರ ಮಕ್ಕಳು ಹುಟ್ಟಬಾರದು.
ಏನ್ ಶಕ್ತಿ ಐತ್ರಿ ಹುಬ್ಳಿ ಭಾರತ ದೇಶ ಶಕ್ತಿ ಇಲ್ಲ.
ದುಡ್ಡು ತಿನ್ಕೊಂಡ್ರ ಮನಿ ಒಳಗ ಹಿಂಗ್ ಮಾಡ್ತಾರ. ಬ್ಯಾಡ್ರಿ ಸರ, ಏನ್ ತೋರಿಸ್ಬೇಕ್ರಿ ಅವ್ರಿಗ?
ಏ ಏನಿಲ್ಲ, ಉಪಯೋಗ ಇಲ್ಲ. ಭಾರತ ದೇಶ ಶಕ್ತಿನೇ ಇಲ್ಲ.
ಏನ್ ತೋರಿಸ್ಬೇಕ ಆ ಕೂಸಿಗ? ಏನ್ ತೋರಿಸಿ ಏನ್ ನ್ಯಾಯ ಕೊಡ್ಸಾರ ಅದಾರ ನಮಗ?
ಈಗ ಪಾಪ ಏನ್ ಜೈಲ್ಗೆ ಹೋಗೈತಲ್ರಿ, ಅವ್ರ ಅಕ್ಕಾರಿ, ಅವ್ರ ಅಕ್ಕಾರಿ ಆಕಿ, ಅವ್ರ ಅಕ್ಕ.
ಈಗ ಅವ್ರ ಅವ್ರ ಅಕ್ಕ ಅವ್ರ ಅಕ್ಕ ನೋಡ್ಬೇಕಂತ ಅಳಕತ್ತಾಳ. ಸಮಾಧಾನ ಮಾಡಿದ್ರು ನೀರ್ ಕುಡಿಯಕ್ ತಯಾರಿಲ್ಲ, ತಿನ್ನಕ್ ತಯಾರಿಲ್ಲ ಈ ಕೂಸು.
ಇತ್ತ ಅನೇಕ ಸಂಘಟನೆಗಳು ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಅತ್ತ ಬಾಲಕಿಯನ್ನ ವೈದ್ಯಕೀಯ ತಪಾಸಣೆಗೆಂದು ಹುಬ್ಬಳ್ಳಿಯ ಕಿಮ್ಸ್ಗೆ ದಾಖಲಿಸ್ತಾರೆ. ಅಲ್ಲಿಯೂ ಕೂಡ ಪ್ರತಿಭಟನಾ ನಿರತರು ಪ್ರತಿಭಟನೆಯನ್ನ ನಡೆಸಿ ಆರೋಪಿಯ ವಿರುದ್ಧ ಘೋಷಣೆಗಳನ್ನ ಕೂಗ್ತಾರೆ.
ಪರಿಸ್ಥಿತಿ ಉದ್ವಿಗ್ನವಾಗುತ್ತಿದ್ದಂತೆ ಅಶೋಕ್ ನಗರ ಪೊಲೀಸ್ ಠಾಣೆಗೆ Hubballi Dharwad police commissioner N Shashikumar ಭೇಟಿ ನೀಡ್ತಾರೆ. ಆರೋಪಿಯ ಗುರುತು ಪತ್ತೆ ಹಚ್ಚಿ ಆತ ನಿಜವಾಗಿಯೂ ಡ್ರಗ್ಸ್ ಸೇವನೆ ಮಾಡಿದ್ದನ ಎಂಬುದನ್ನ ಪೊಲೀಸರಿಂದ ಮಾಹಿತಿ ಪಡೆದು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡ್ತಾರೆ. ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿರುವಂತಹ ಅಶೋಕ್ ನಗರ ಪೊಲೀಸ್ ಠಾಣೆಯವರ ಕಾರ್ಯವೈಖರಿಯನ್ನ ಎನ್ ಶಶಿಕುಮಾರ್ ತೀವ್ರವಾಗಿ ಖಂಡಿಸ್ತಾರೆ. ಪ್ರತಿಭಟನಾ ನಿರತರ ಮನವೊಲಿಸಲು ಹಲವಾರು ಬಾರಿ ಪ್ರಯತ್ನ ನಡೆಸಿದ್ರೂ ಕೂಡ ಪ್ರತಿಭಟನಾ ನಿರತರ ಮನವನ್ನ ಒಲಿಸುವಲ್ಲಿ ಪೊಲೀಸ್ ಕಮಿಷನರ್ ವಿಫಲವಾಗ್ತಾರೆ. ಇನ್ನು ಕಮಿಷನರ್ ಹೇಳಿದಂತಹ ಮಾತುಗಳನ್ನ ಕೂಡ ಪ್ರತಿಭಟನಾ ನಿರತರು ಕೇಳುವುದಿಲ್ಲ. ಅವ್ರು ಹೇಳುವುದು ಕೇವಲ ಒಂದೇ, ಆತನನ್ನ ಸ್ಟೇಷನ್ ನಲ್ಲಿಟ್ಟು ಆತನಿಗೆ ರಕ್ಷಣೆ ಕೊಡುತ್ತಿರುವುದಾದ್ರೂ ಯಾಕೆ? ಅವನು ನಡೆಸಿರುವುದು ಅಂತಿಂತಹ ಸಣ್ಣ ಕೃತ್ಯ ಅಲ್ಲ, ಇದು ದೊಡ್ಡ ಕೃತ್ಯ. ಆತನನ್ನ ನಮ್ ಕೈಗೆ ಕೊಡಿ, ನಾವು ಕಾನೂನಿನ ಮೇಲೆ ನಂಬಿಕೆ ಇಲ್ಲದೆ ಅವನನ್ನ ಕೊಲ್ಲುತ್ತೇವೆ, ಅವನಿಗೆ ಸರಿಯಾದ ಶಿಕ್ಷೆಯನ್ನ ವಿಧಿಸ್ತೇವೆ ಅಂತ ಪ್ರತಿಭಟನಾ ನಿರತರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾರೆ.
ವರ್ಷದ ಹುಡುಗಿಗೆ ಈ ಈ ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಬೃಹತ್ ಮಹಾನಗರ ಪಾಲಿಕೆ ಅಂತಾರೆ. ಹೊರಗಿಂದ ಬಿಹಾರ್, ಉತ್ತರ ಪ್ರದೇಶ, ರಾಜಸ್ಥಾನ್ಲಿಂದ ಸಿಕ್ಕಾಪಟ್ಟೆ ಲೇಬರ್ಗಳು ತರ್ತಿದ್ದಾರೆ. ಬಿಲ್ಡರ್ಸ್ಗಳು ತಂದು ದುಡಿಸಿ ಕೈ ಬಿಟ್ಟು ಬಿಡ್ತಾರೆ. ಅವ್ರು ಏನ್ ಮಾಡ್ತಿದ್ದಾರೆ, ಇಲ್ಲಿ ಗಾಂಜಾ, ಡ್ರಗ್ಸ್, ಅಫೀಮ್ ಯೂಸ್ ಮಾಡ್ಕೊಂಡು ಸಿಕ್ಕ ಸಿಕ್ ಸಿಕ್ಕವ್ರಿಗೆ ರೇಪ್ ಮಾಡುದು ಇಂಥವೆಲ್ಲ ದಂಧೆ ನಡೆಸಿದ್ದಾರೆ. ತಾವುಗಳು ಏನ್ ಹೇಳ್ತೀನಂದ್ರೆ, ಈಗೇನು ಇವರು ಬಿಹಾರ್, ಉತ್ತರ ಪ್ರದೇಶದಿಂದ ಯಾರು ತರ್ತಿದ್ದಾರೆ, ಏಜೆಂಟ್ ರೀತಿಯಿಂದ ತರ್ತಿದ್ದಾರೆ, ಫಸ್ಟ್ ಅವ್ರನ್ನ ಹಿಡಿದು ಶಿಕ್ಷೆ ಕೊಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ. ಯಾಕಂದ್ರೆ ಪೊಲೀಸ್ ಸ್ಟೇಷನ್ದವರು ಯಾವುದೋ ಒಂದು ಅಪಾರ್ಟ್ಮೆಂಟ್ ಆಗಲಿ, ಯಾವುದೋ ಒಂದು ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಆಗಲಿ, ಎಲ್ಲಾನು ಬಿಹಾರ್, ಉತ್ತರ ಪ್ರದೇಶದ ಲೇಬರ್ಗಳು ತಗೊಂಡು ಇದೆಲ್ಲ ಈ ಈ ತರ ಕ್ರೈಮ್ಗಳು ನಡೀತಿದೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗಾಂಜಾಗಳು ಸೇತಿರೋದು ಅವರೇ, ಗಾಂಜಾ ತರ್ತಿದ್ದು ಅವರೇ ಸಿಟಿ ಒಳಗೆ. ಆದ ಕಾರಣ ತಾವುಗಳು ಇದನ್ನ ಹೆಚ್ಚಿನ ಪ್ರಚಾರ ಮಾಡಬೇಕು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡಲೇ ಎಚ್ಚೆತ್ಕೊಳ್ಬೇಕು. ಈ ಸುತ್ತಮುತ್ತಲಿನ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಎಷ್ಟು ಬಿಲ್ಡರ್ಸ್ಗಳಿದ್ದಾರೆ ಎಲ್ಲರಿಗೂ ಎಚ್ಚರಿಕೆ ಗಂಟೆ ಆಗ್ಬೇಕಂತೇಳಿ ನಮ್ಮ ಆಸೆ ಇದೆ.
ನೀವು ಪೊಲೀಸ್ ಇಲಾಖೆ ವೈಫಲ್ಯ ಅಂತ.
ಪೊಲೀಸ್ ಪೊಲೀಸರು ಏನ್ ಮಾಡ್ತಾರೆ ಪಾಪ ನೋಡ್ರಿ, ಒಂದ್ ಮಾತು ಹೇಳ್ತೀನಿ, ಒಂದ್ ಸ್ಟೇಷನ್ ಸಿಕ್ಕಾಪಟ್ಟಿ ಜನ, ಇಲ್ಲೇ ಸಿಕ್ಕಾಪಟ್ಟಿ ಡೆವಲಪರ್ಸ್ಗಳು ಇಂಪ್ಲುಯೆನ್ಸ್ ತಗೊಂಡ್ ಬರ್ತಾರೆ. ಯಾವ ಲೇಬರ್ ಪಾಪ ಅವ್ರಿಗೂ ಅಷ್ಟು ಕಟ್ಟುನಿಟ್ಟಿಲ್ಲ.
ಬರೋಬರ್
ಈಗ ಆಲ್ರೆಡಿ ಈಗ ಸಣ್ಣ ಸಣ್ಣ ರೌಡಿಗಳಿಗೆ
ಅಲ್ಲ, ಈಗ ಹೊರ ರಾಜ್ಯ ಬಂದಂತವ್ರದ್ದು ಅದನ್ನ ವೆರಿಫಿಕೇಶನ್
ಹೌದೌದೌದೌದು
ಮಾಡ್ಬೇಕು
ಮಾಡ್ಬೇಕಾದ್ದು ಕರ್ತವ್ಯ ಪೊಲೀಸ್ ಇಲಾಖೆ ಐತೆ, ಅವ್ರು ಮಾಡ್ತಾ
ಕರ್ತವ್ಯ
ಪೊಲೀಸರದ ಪೊಲೀಸ್.
ಇಲ್ಲ.
ಪೊಲೀಸರದು.
ಹೌದೌದು,
ಆದ್ರೆ ಈ ಏನ್ ಏಜೆಂಟ್ರು ಬಿಲ್ಡರ್ಸ್ ಬರ್ತಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತೀನಿ. ಈ ಕೇಸ್ ಒಳಗೆ ಯಾರು ಅವನಿಗೆ ತಂದಿದಾರಲ್ಲ ಅವನೇ ಹೊಣೆ ಮಾಡ್ಬೇಕು. ಯಾಕಂದ್ರೆ ಇನ್ ಮುಂದೆ ಯಾರು ಬಿಲ್ಡರ್ಸ್ಗಳು ಯಾವ್ದೋ ಲೇಬರ್ಗಳು ತಂದ್ರು ಕೂಡ ಅದನ್ನ ಹೊಣೆ ಹೊರಬೇಕು ಈ ಮಹಾನಗರ ಪಾಲಿಕೆಯಲ್ಲಿ. ಇಲ್ಲ ಅಂದ್ರೆ ನಾವ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಹಾಗೂ ಎಲ್ಲಿ ಲೇಬರ್ ಬಿಹಾರಿ, ಉತ್ತರ ಪ್ರದೇಶ ಕಾಣ್ತಾರ ನಾವು ಹೊಡೆದು ಕಳಿಸುವಂತ ವ್ಯವಸ್ಥೆ ನಾವು ಮಾಡ್ತೀವಿ.
ಅಷ್ಟ ಅಲ್ಲಿಗೆ ಬರುತ್ತೆ ಈಗ.
ಬೀಟ್ ವ್ಯವಸ್ಥೆ ಹೇಗಿದೆ?
ಏನ್ರಿ
ಪೊಲೀಸ್ ಇಲಾಖೆ ಬೀಟ್ ವ್ಯವಸ್ಥೆ ಅಂತ ಇರುತ್ತಲ್ಲ, ಅದು ಹೇಗಿದೆ?
ಬೀಟ್ ಬೀಟ್ ವ್ಯವಸ್ಥೆ ಇದೆ ರೀ, ಇಲ್ಲ ಅನ್ನತ್ತಿಲ್ಲ.
ಸರ್, ಬೀಟ್ ವ್ಯವಸ್ಥೆ ರಾತ್ರಿ ಐತ್ರಿ, ಬೆಳಗ್ಗೆ ಆಗ್ಬೇಕಿತ್ತಲ್ಲ ಅದು.
ನಿಂದ್ರಿ, ರಾತ್ರಿ ಇರುತ್ತೆ, ರಾತ್ರಿ ಇರುತ್ತೆ, ಬೆಳಗ್ಗೆ ಇರಂಗಿಲ್ಲ. ಈಗ ಇನ್ನೊಂದ್ ಏನಾಗ್ಬಿಡುತ್ತೆ, ಈ ಏರಿಯಾ ಎಕ್ಸ್ಟೆನ್ಷನ್ ಏರಿಯಾ ಅಂದ್ಮ್ಯಾಗ ಅಷ್ಟು ಬೀಟ್ ಇರುವುದಿಲ್ಲ. ಆಮ್ಯಾಗ ನಾ ನಾ ಹೇಳೋದೇನ, ದರೋಡೆಗೋರ್ಗೆ, ಪಾಕೆಟ್ ಹೊಡೆಯೋರ್ಗೆ, ರಸ್ತೆ ಏನಾರ ಅವ್ಯಾಚ ಶಬ್ದ ನಿಂದನೆ ಮಾಡಿದ್ರು ಗುಂಡು ಹೊಡಿತಿದ್ದಾರೆ ಕಮಿಷನರ್ ಅವ್ರು. ಆಕ್ಚುಲಿ ಇಂಥವ್ರಿಗೆ ಗುಂಡು ಹೊಡಿಬೇಕನ್ನೋ ನಾನು, ಇಂಥವ್ರ ಗುಂಡು ಹೊಡಿಬೇಕು.
ಇಂಥವ್ರಿಗೆ ಹೊಡಿಬೇಕ್ರಿ, ಇಂಥವ್ರು ಹೊಡೆದ್ ಬಿಡ್ಬೇಕು.
ಒಂದು ಎಚ್ಚರಿಕೆ ಗಂಟೆ ಆಗ್ಬೇಕು ಪಬ್ಲಿಕ್ಕಿಗೆ. ಈ ಸುಮಾರು ಐದು ವರ್ಷದ ಮಹಿಳೆಗೆ ರೇಪ್, ಹುಡುಗಿಗೆ ಒಂದು ಮೈ ರೇಪ್ ಮಾಡ್ಯಾರ ಅಂದ್ರೆ ಭಾರಿ ವಿಚಿತ್ರ.
ಹೆದರಿಕೆ ಇರ್ಬೇಕ್ರಿ ಮನುಷ್ಯಾಗ. ಸಣ್ಣ ಹುಡುಗಿ
ನಿಮ್ಗೆ ಹೇಳ್ತಿದ್ದೀನಿ, ಈ ಬಿಲ್ಡರ್ಸ್ಗಳನ್ನ ಏನಿದಾರಲ್ಲ ಇವ್ರನ್ನ ಒದ್ದು ಒಳಗ್ ಹಾಕ್ಬೇಕಂತ ಹೇಳಿ ನನ್ನ ಅಭಿಪ್ರಾಯ.
ಮಾಡ್ರ ಗೊತ್ತು.
ಸುನಿಲ್ ನಿಟ್ಟೂರ್ ಅಂತ ಹೇಳಿ.
Today morning in Vijayanagara area of Ashok Nagar police station limits of Hubli Dharwad City Commissionerate, there was an incident wherein uh, about four to five year old baby girl body was found in an abandoned shed, and upon verification and uh, C C T V footage verification, and also on the basis of uh, information given by localites, the baby was searched and uh, body was found in that abandoned shed. Along with the locals, our police have also tried to trace the fellow, and finally the accused was traced, and in the interrogation he has confessed to have committed this offense, and accordingly, on the basis of the complaint from the parents of the deceased girl, the case of murder for, for and for misbehaving with the child, sections of were also included. He disclosed his identity as Ritesh Kumar, thirty-five years old, native of uh, Patna, Bihar. And uh, to confirm his identity, when he was taken to his uh, place of stay to ascertain the details, to ascertain the details of the accused, he tried assaulting the police and uh, run away from the police custody. In the process, he has damaged the police vehicle also and assaulted, pelted stones at the police staff also, police officer also. Meanwhile, one of our uh, P S Is, P S I Annapurna, she has opened fire in the air to prevent the accused from esca- escaping from the police custody and further assaulting the police officers and staff. And also she has fired two rounds on the accused. One has hit his uh, leg and another round has hit his uh, uh, chest portion. He has been quickly, immediately brought to K M C for medical aid and treatment, and in the hospital he is declared dead. So we have taken up a case of uh, murder and POCSO early in the morning. I mean, uh, in the morning case where uh, baby girl was uh, killed, and in the evening for the assault on the police and uh, trying to escape from the police custody, we have taken up a case of uh, Obstruction to police duty and also attempt to murder on the accused.
Sir, uh, what is the native of uh, accused and uh, how from how many days he was uh, staying?
ಅಪರಾಧ ಕೃತ್ಯ ನಡೆಯುತ್ತಿದ್ದಂತೆ ಹುಬ್ಬಳ್ಳಿ ಧಾರವಾಡದ ಅಶೋಕ್ ನಗರ ಠಾಣೆಯ ಪೊಲೀಸರು ಆರೋಪಿಯನ್ನ ಕರೆದುಕೊಂಡು ಸ್ಥಳ ಮಹಜರಿಗೆಂದು ಹೊರಡ್ತಾರೆ. ಸ್ಥಳ ಮಹಜರು ನಡೆಸುತ್ತಿರುವಾಗ ಆರೋಪಿಯು ಪೊಲೀಸರ ಮೇಲೆ ಹಲ್ಲೆ ಮಾಡಲು ಯತ್ನಿಸುತ್ತಾನೆ. ಹಲ್ಲೆ ಮಾಡಿ ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡ್ತಾನೆ. ಪೊಲೀಸ ವಾಹನಕ್ಕೆ ಕಲ್ಲಿನಿಂದ ಹೊಡೆಯುತ್ತಾನೆ. ಅಷ್ಟೇ ಅಲ್ಲದೆ ಮಹಿಳಾ ಸಿಬ್ಬಂದಿ ಸೇರಿದಂತೆ ಪೊಲೀಸ್ ಕಾನ್ಸ್ಟೇಬಲ್ಗಳ ಮೇಲೆಯೂ ಕೂಡ ಹಲ್ಲೆ ನಡೆಸ್ತಾನೆ. ಪೊಲೀಸರು ತಮ್ಮ ಆತ್ಮ ರಕ್ಷಣೆಗೆಂದು ಫೈರಿಂಗ್ ಮಾಡಲು ಮುಂದಾಗ್ತಾರೆ. ಅಶೋಕ್ ನಗರ ಠಾಣೆಯ ಪಿಎಸ್ಐ ಅನ್ನಪೂರ್ಣ ಅವರ ನಡೆಯನ್ನ ನಾವು ಈ ಸಂದರ್ಭದಲ್ಲಿ ಶ್ಲಾಘಿಸಲೇಬೇಕು. ತಮ್ಮ ಆತ್ಮ ರಕ್ಷಣೆಗಾಗಿ ಪೊಲೀಸರು ಮೂರು ಸುತ್ತಿನ ಫೈರ್ ಮಾಡ್ತಾರೆ. ಆ ಮೂರು ಸುತ್ತಿನ ಗುಂಡಿನ ದಾಳಿಯಲ್ಲಿ ಒಂದು ಗುಂಡು ಆರೋಪಿ ರಿತೇಶ್ ಕುಮಾರ್ ಬೆನ್ನಿಗೆ ತಾಗಿ ಎದೆ ಭಾಗಕ್ಕೆ ಬಂದು ನಾಟುತ್ತೆ. ಇನ್ನೊಂದು ಗುಂಡು ಆರೋಪಿಯ ಕಾಲಿಗೆ ಬೀಳುತ್ತೆ. ಗುಂಡೇಟು ತಿಂದಂತಹ ಆರೋಪಿಯು ಸ್ಥಳದಲ್ಲಿಯೇ ಅಸುನೀಗ್ತಾನೆ. ಇನ್ನು ಆರೋಪಿಯನ್ನ ರಕ್ಷಿಸಲೆಂದು ಪೊಲೀಸರು ಆರೋಪಿಯನ್ನ ಕರೆದುಕೊಂಡು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಧಾವಿಸ್ತಾರೆ. ಇದರ ಜೊತೆಗೇನೆ ಸ್ಥಳದಲ್ಲಿ ಆರೋಪಿಯು ಹಲ್ಲೆ ನಡೆಸಿದಂತಹ ಪೊಲೀಸ್ ಕಾನ್ಸ್ಟೇಬಲ್ ಸೇರಿದಂತೆ ಮಹಿಳಾ ಸಿಬ್ಬಂದಿಗಳನ್ನ ಕೂಡ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ದಾಖಲಿಸುತ್ತಿದ್ದಂತೆ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿಯ ಸವಿಸ್ತಾರವಾದ ವಿವರವನ್ನ ಹೇಳ್ತಾರೆ. ಇದರ ಜೊತೆ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಕೂಡ ಈ ಒಂದು ಕೃತ್ಯದ ಕುರಿತು ಮಾತನಾಡ್ತಾರೆ.
ಥರ ಆರೋಪಿ ಕೂಡ ಸಾವನ್ನಪ್ಪಿರೋದು.
ಅವನೇನು ಸಾವನ್ನಪ್ಪಿದ್ದಾನೆ, ಅದು ಅಮ್ಮ ಮಕ್ಕಳ ವಯಸ್ಸು ನನಗೆ ನಿಜಕ್ಕೂ ಅದು ಭಾಳ ನೋವಾಗ್ಯದ. ಈ ರೀತಿ ಸಮಾಜ ಹೆಂಗಾಗ್ಯದ ಅಂತನ್ನೋದು ಭಾಳ ಆಘಾತ ಆಗ್ಯದ. ಆ ತಾಯಿ ಮಾತು ಕೇಳಿ. ನಾಲ್ಕೂವರೆ ವರ್ಷ ರೀ, ಏನು I don't have any words. ಹೆಂಗೆ ಮಾಡ್ತಾರೆ ಹೆಂಗೆ ಜನ ಇದು, ಏನು ನನಗೆ ಅರ್ಥ ಆಗ್ತಾ ಇಲ್ಲ ಇದು. ಯಾಕಂದರೆ ನಾ ಬರೋ ಮುಂದಿಗೆ ಮನೆಯಿಂದ ನಮ್ಮ ಮೊಮ್ಮಗಳ ಮೊಮ್ಮಗ ಒಂದು ವರ್ಷ, ಮೊನ್ನೆ ಬೆಂಗಳೂರಿಂದ ಬರೋ ಮುಂದೆ ಎರಡೂವರೆ ಎರಡು ಎರಡೂವರೆ ಮೂರು ವರ್ಷದ ನಮ್ಮ ಮೊಮ್ಮಗಳು.
ಈ ರೀತಿ ಒಂದು ಭೀಕರ ವಾತಾವರಣ ಅಥವಾ ಈ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತಂದ್ರೆ ಯಾವ ರೀತಿ ಮಾನಸಿಕತೆ ಆಗ್ತಾಯಿದೆ ಅನ್ನೋದು ನಿಜಕ್ಕೂ ಭಾಳ ಆಘಾತ ಉಂಟಾಗಿದೆ. ನನ್ನ ನಿಜಕ್ಕೂ ನೋವಾಗ್ಯದ. ನಾನೇನಿದ್ರಾಗ ಯಾರನ್ನೂ ದೂಷಿಸ್ತಾ ಇಲ್ಲ, ಯಾರನ್ನೂ ಬೈತಾ ಇಲ್ಲ, ನೋ ಪೊಲಿಟಿಕಲ್ ಸ್ಟೇಟ್ಮೆಂಟ್. ಆದರೆ ಒಂದು ನಾನಿಷ್ಟೇ, ನಾನು ಇವತ್ತು ಪೊಲೀಸ್ ಕಮಿಷನರ್ ಅವ್ರಿಗೂ ಮಾತಾಡಿದ್ದೇನೆ. ಭಾಳ ಕಟ್ಟುನಿಟ್ಟಾಗಿ ಇದರಲ್ಲಿ ಅವ್ನು ಡ್ರಗ್ ತೊಗೊಂಡಿದ್ನೋ ಇಲ್ಲೋ ನನಗೆ ಮಾಹಿತಿ ಇಲ್ಲ. ಆದರೆ ಡ್ರಗ್ಗು ಗಾಂಜಾ ಹಾವಳಿ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಇದು ಅಲ್ಲಗಳಿ ಮತ್ತು ಇವನ್ ಇಲ್ಲಿ ಸಿಟ್ಟು ಅಲ್ಲೇ ಇಲ್ಲೇ ಕೆಲವು ಕಡೆ ಗೂಡಂಗಡಿಯಲ್ಲಿ ಲಿಕ್ಕರ್ ಸೇಲ್ ಮಾಡೋದು, ಇದ್ರದ್ದು ಸಾಕಷ್ಟು ಪರಿಣಾಮ ಇದೆ ಅಂತ ನನಗೆ ಅನ್ನಿಸ್ತದೆ. ಹಾಗಾಗಿ ಇದ್ರ ಬಗ್ಗೆನೂ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವ, ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಇರಲಾರ್ದೆ. ನಿಜಕ್ಕೂ ನಾನು ಉಳಿದದ್ದು ಪೊಲಿಟಿಕಲ್ಲಿ ಯಾವುದೇ ಸ್ಟೇಟ್ಮೆಂಟ್ ನನಗೆ ಮಾಡೋ ಇಚ್ಛೆ ಇಲ್ಲ. ಯಾಕಂದ್ರೆ ಆ ಮಗು, ಆ ಮಗುವಿನ ವಯಸ್ಸು ಮತ್ತು ಒಂದು ಹ್ಯಾಂಡಿಕ್ಯಾಪ್ಡ್ ಅದ, ಏನು ಏನು ಬದುಕು ಮಾಡ್ಬೇಕು ಈಗ ಅವರು? ಒಂದು ಏನಿದೆಯಲ್ಲ ಫಿಸಿಕಲಿ ಚಾಲೆಂಜ್ಡ್ ಅದ ಒಂದು ಕೂಸು, ಇದು ನಾಲ್ಕೂವರೆ ವರ್ಷ ಇದೆ ಸತ್ತು ಹೋಗ್ಬಿಡುತ್ತೆ, ಬದುಕೇನಂತ ಮುಂದೆ. ಹಾಗಾಗಿ ನನಗೆ ಆಘಾತಕ್ಕೆ ಭಾಳ ಆಘಾತ ಆಯ್ತಾ. ನನಗೆ ಬೆಳಗ್ಗೆ ಮಧ್ಯಾಹ್ನ ಕೇಳಿದ್ಮೇಲೆ ನನಗೆ ಭಾಳ ಕಿರಿಕಿರಿ ಆಗ್ತಾಯಿತ್ತು, ಏನಪ್ಪ ಇದು ಹಿಂಗೆ ನಡೀತಾ ಇದೆ ಅಂತ. ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಘಟನೆ ಇದು. ಪೊಲೀಸರು, ನಾನು ಪೊಲೀಸ್ ಕಮಿಷನರ್ಗೆ ಫೋನ್ ಮಾಡಿದಾಗ ನಾವು ತಕ್ಷಣ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳಿದರು. ಈಗಿಲ್ಲೇ ನನಗೆ ಬಂದ ಮೇಲೆ ಹೇಳಿದರು ಅವನು ಓಡೋಗೋಕ್ಕೆ ಪ್ರಯತ್ನ ಮಾಡಿದ, ಎನ್ಕೌಂಟರ್ ಆಗಿದೆ ಅಂತ ಈಗ ಜಸ್ಟ್ ನನಗೆ ಮಾಹಿತಿ ಕೊಟ್ಟಿದ್ದಾರೆ. But the whole purpose is not that. ಇದನ್ನು ಪ್ರಿವೆನ್ಷನ್ಗೆ ಏನೇನು ಮಾಡಬೇಕು ಅಂತನ್ನೋದು ಭಾಳ ಗಂಭೀರವಾಗಿ ಗೃಹ ಇಲಾಖೆ, ಪೊಲೀಸರು, ಸ್ಥಳೀಯ ಪೊಲೀಸರು ಎಲ್ಲರೂ ಸೇರಿಕೊಂಡು ಜನರ ಸಹಯೋಗದೊಂದಿಗೆ ಸ್ಪೆಷಲಿ ಈ ಡ್ರಗ್ಸು ಮತ್ತು ಸಮಾಜ ವಿದ್ರೋಹಿ ಚಟುವಟಿಕೆಗಳು ಅನೇಕ ಕಡೆ ಈ ರೀತಿ ಘಟನೆಗಳು ನಡೆದಾಗ ಗಂಭೀರವಾಗಿ, ಅಂದ್ರೆ ಅನ್ಲೆಸ್ ಈ ರೀತಿ ಸೀರಿಯಸ್ನೆಸ್ ಬರಲಾರ್ದಂಥ ಬರಲಾರ್ದಂಥ ಸಂದರ್ಭದಲ್ಲಿ ಸೀರಿಯಸ್ ಆಗಿ ತಗೊಳ್ಳದೇ ಇರುವಂಥದ್ದು ಅಪರಾಧಗಳು ನಡೆದಾಗ ಈ ಘಟನೆಗಳ ಬಗ್ಗೆಯೂ ಪೊಲೀಸರು ಸಂಪೂರ್ಣವಾಗಿ ಜಾಗೃತಿ ವಹಿಸಬೇಕು. ಜಾಗೃತಿ ವಹಿಸಿ ಯಾವುದೇ ಕಾರಣಕ್ಕೂ ಈ ರೀತಿಯ ಘಟನಾವಳಿಗಳು ಪುನರಾವರ್ತನೆ ಆಗಬಾರ್ದು. ಇದು ಮಾತಿನಲ್ಲಿ ಸಹಜವಾಗಿ ಹೇಳಲಿಕ್ಕೆ ಸಾಧ್ಯ ಇರಲಾರ್ದಷ್ಟು ನನಗೆ ಅಲ್ಲಿ ಆ ತಾಯಿಯ ಮಾತು ಕೇಳಿದ ನಂತರ ದುಃಖ ಆಗಿದೆ. ಯಾಕಂದ್ರೆ ಆ ಹುಡುಗಿ ನೋಡಿದ್ರೆ ಅವ್ರವ್ವ ಏನಿದ್ದಾಳೆ ನಮ್ಮ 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 ಮಗಳ ವಯಸ್ಸಿನಕ್ಕೆ.
ಇನ್ನು ಸಲೀಂ ಅಹಮದ್ ಅವರು ಕೂಡ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಮಾಹಿತಿಯನ್ನ ಪಡೆದುಕೊಂಡು ಸ್ಥಳದಲ್ಲಿಯೇ ಮಾಧ್ಯಮದವರ ಜೊತೆ ಮಾತನಾಡ್ತಾರೆ.
ಒಟ್ಟಲ್ಲಿ ನೀಚ ಅಮಾನುಷ್ಯ ಕೃತ್ಯಕ್ಕೆ ಬಲಿಯಾದಂತಹ ಮಗುವಿಗೆ ಸ್ಥಳದಲ್ಲಿಯೇ ಪರಿಹಾರವನ್ನ ಸೂಚಿಸಿದಂತಹ ಪಿಎಸ್ಐ ಅನ್ನಪೂರ್ಣ ಅವರ ನಡೆ ಇಡೀ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲದೆ ಇಡೀ ರಾಜ್ಯವೇ ಶ್ಲಾಘಿಸುವಂತಹ ವಿಷಯವಾಗಿದೆ. ಎನ್ಕೌಂಟರ್ ಮಾಡುವುದರ ಮೂಲಕ ಆರೋಪಿಯನ್ನ ಕೊಲೆ ಮಾಡಲಾಗಿದೆ. ಈ ಒಂದು ಘಟನೆ ಇಡೀ ಅತ್ಯಾಚಾರಿ ಪ್ರಕರಣಗಳಿಗೆ ಹಾಗೂ ಆರೋಪಿಗಳಿಗೆ ದ್ವಿಸ್ವಪ್ನವಾಗಿದೆ. ಇಂತಹ ಪಿಎಸ್ಐ ಅನ್ನಪೂರ್ಣ ಅವರ ನಡೆ, ಕಾನೂನು ರೀತಿ ಕ್ರಮ ಇದೇ ರೀತಿ ಮುಂದುವರೆದಿದ್ದೇ ಆದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ಕೂಡ ಕಡಿಮೆ ಮಾಡಬಹುದು. ಒಟ್ನಲ್ಲಿ ಹುಬ್ಬಳ್ಳಿ ಧಾರವಾಡ ಸೇರಿದಂತೆ ಇಡೀ ರಾಜ್ಯ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ದೇ ಆದಲ್ಲಿ ಅಪರಾಧ ಕೃತ್ಯಗಳನ್ನ ಕೂಡ ತಡೆ ಹಿಡಿಯಬಹುದು.
ಒಂದು ಸಣ್ಣ ಹುಡುಗಿ ಮೇಲೆ ಒಂದು ಹೊರ ರಾಜ್ಯದ ಹುಡುಗ ಅತ್ಯಾಚಾರ ಮಾಡಿ ಆ ಹುಡುಗಿದು ಬಹಳ ಕ್ರೂರವಾದಂತ ಘಟನೆ ಹೇಳಕ್ ಸಾಧ್ಯ ಆಗ್ತಿಲ್ಲ. ಆದ್ರೆ ಇದು ಹೊರಗಿನ ರಾಜ್ಯದವ್ರು ಬರ್ತಾರಲ್ಲ, ಇವ್ರು ಮನಿ ಬಾಡಿಗೆ ಕೊಡ್ತಾರಲ್ಲ, ಎಲ್ಲಿಂದ ಮೂಲ ಏನು ಗೊತ್ತಿಲ್ಲ. ಮೊದ್ಲು ಬಾಡಿಗೆದಾರರು ಎಚ್ಚರಿಕೋಬೇಕು. ಯಾಕಪ್ಪ ಅಂದ್ರ ನಮ್ಗೆ ಬಾಡಿಗೆ ಸಿಗುತ್ತ ಅಂತಂದು ಆಸೆ ಕೊಡ್ತಾರಲ್ಲ, ಅವ್ರ ಮನ್ಯಾಗ ಹಿಂಗ ಆಗತ್ತಾ ಇಲ್ಲ, ಇಂಥದೊಂದು ಪರಿಸ್ಥಿತಿ ಆಗೈತೆ ಅಂತ ಗೊತ್ತಿದ್ರು ಅವ್ರು ಬಾಡಿಗೆ ಕೊಡ್ತಾರ. ಅವ್ರಿಗೆ ಏನ್ ಬೇಕು ಆ ಸದ್ಯಕ್ಕೆ ದುಡ್ಡು ಬೇಕು. ದುಡ್ಡು ಒಂದ ಮುಖ್ಯ ಅಲ್ಲ. ಮುಂದ ಇವತ್ತು ಇನ್ನೊಬ್ರ ಮನಿ ಬೆಂಕಿ ಹತ್ತೈತಂದ್ರ ನಾಳೆ ನಮ್ಮ ಮನಿಗೆ ಬಂದೇ ಬರ್ತೈತೆ ಅದು. ಅದನ್ನ ಮುಂದ ಎಲ್ಲಾ ವಿಚಾರ ಮಾಡ್ಕೊಂಡು ಅವ್ರ ಮನಿ ಬಾಡಿಗೆ ಕೊಡ್ಬೇಕು. ಆಮೇಲೆ ಬೇರೆ ರಾಜ್ಯದಿಂದ ಬಂದ ಬಂದರು ಎಲ್ಲಿಂದ ಬಂದ್ರು, ಏನ್ ಬಂದ್ರು, ಕೆಲಸ ಹೆಂಗಿಂದ ಮಾಡ್ತಾರೆ. ಇಲ್ಲಿ ಸರ್ಕಾರ ಇದ್ರಾಗ ವಿಫಲ ಯಾಕಾಗೈತಪ್ಪ ಅಂದ್ರ, ಸರ್ಕಾರ ಯಾವುದೇ ಇರ್ಲಿ, ನಾವು ಜಾತಿ ಜಾತಿ ಬಗ್ಗೆ ಮಾತಾಡಂಗಿಲ್ಲ ಮತ್ತು ಸರ್ಕಾರದ ಬಗ್ಗೆ ಮಾತಾಡಂಗಿಲ್ಲ. ಯಾವುದೇ ಸರ್ಕಾರ ಇರ್ಲಿ ಕ್ರಮ ತಗೋಬೇಕು. ಆಮೇಲೆ ಈಗ ಬಂದು ಇಲ್ಲೇ ಕ್ರಮ ತಗೋಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳ ಆಟೋ ಚಾಲಕರು ಮತ್ತು ಆಟೋ ಪರಿವಾರ ಮತ್ತು ಆಟೋದವ್ರು ಎಲ್ಲರೂ ಸೇರ್ಕೊಂಡು ನಾವು ಯಾರು ಬರಲಿಲ್ಲ ಅಂದ್ರೆ ನಾವು ಇದು ನ್ಯಾಯ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಕೈಗೊಳ್ತೀವಿ. ಇದನ್ನ ಇಲ್ಲಿಗೆ ಬಿಡಂಗಿಲ್ಲ. ಇಲ್ಲಿಗೆ ಬಂದು ಎರಡು ದಿನ ಪ್ರಚಾರ ಆಕತಿ, ಮೂರನೇ ದಿನ ಬಿಡ್ತಾರ ಅನ್ನಂಗಿಲ್ಲ. ನಮ್ದು ಎಲ್ಲಿ ಮಟ್ಟ ಸಾಧ್ಯ ಐತಿ ನಾವು ಈ ಪ್ರ- ಇದಕ್ಕೆ ಈ ಅವರ ಕುಟುಂಬಕ್ಕ ಪರಿಹಾರ ಸಿಗೋವರೆಗೂ ನಾವು ಎಲ್ಲ ಆಟೋದವರು, ಆಟೋ ಮಾಲಕರು ಮತ್ತು ಚಾಲಕರು ಮತ್ತು ಎಲ್ಲ ಯೂನಿಯನ್, ಆಟೋ ಯೂನಿಯನ್ ಮತ್ತು ಹಲವಾರು ಯಾರ್ಯಾರು ನಮ್ಮ ಕೈ ಜೋಡಿಸ್ತಾರ ಅವರೆಲ್ಲರ ಜೊತೆಗೆ ಕನ್ನಡ ಪರ ಸಂಘಟನೆಗಳು ಕರ್ಕೊಂಡು ನಾವು ಇದು ಹೋರಾಟನ ಇಲ್ಲಿ ಸರಿಯಾದ ರೀತಿ ಇದಕ್ಕ ಆ ಕಾನೂನು ರೀತಿ ಅವ್ರಿಗೆ ಶಿಕ್ಷೆ ಆಗಬೇಕು.
ಶಿಕ್ಷೆ ಆಗ್ಬೇಕು. ಶಿಕ್ಷೆ ಆಗಬೇಕ್ರಿ.
ನಮ್ಮ ಹೆಸರು ಮಲ್ಲು.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.